challenging star darshan ತುಂಬ ಕಷ್ಟಪಟ್ಟು ಮೇಲೆ ಬಂದವರು. ಲೈಟ್ ಬಾಯ್ ಆಗಿದ್ದು ಹೀರೋ ಆದ ಕತೆ ಕೇಳೋಕೆ ನಿಜಕ್ಕೂ ರೋಚಕ, ಅಷ್ಟೇ ಸ್ಫೂರ್ತಿ ಕೂಡ. ಆದರೆ ಹೀಗೆ ಒಂದೊಂದೇ ಮೆಟ್ಟಿಲನ್ನು ಏರಿದ ದರ್ಶನ್ ಕೀರ್ತಿಯ ಶಿಖರವನ್ನು ಏರಿದ ಮೇಲೆ ಅಲ್ಲಿ ನಿಂತು ಗಹಗಹಿಸಿ ನಕ್ಕಿದ್ದೇ ಹೆಚ್ಚು. ತಗ್ಗಿ ಬಗ್ಗಿ ನಡೆಯಲಿಲ್ಲ, ಗಜ ನಡೆದಿದ್ದೇ ದಾರಿ ಅಂದ್ಕೊಂಡು ನಡೆದರು. ಅದರ ಪರಿಣಾಮವೇ ನೋಡಿ ಈಗ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿರೋದು, ಕೊನೆಗೆ ಜೈಲಿಗೂ ಬಂದು ಕೂತಿರೋದು. ನಿಜಕ್ಕೂ ಹೇಳಬೇಕು ಅಂದರೆ ದರ್ಶನ್ ಕನ್ನಡ ಸಿನಿಮಾದ ಬಹು ಬೇಡಿಕೆ ನಟ. ನಟನೆಯಲ್ಲೂ ಯಾವುದಕ್ಕೂ ಕಡಿಮೆ ಇಲ್ಲ. ಆದರೆ ಇದರ ಹಿಂದೆಯೇ ಒಂದರ ಮೇಲೆ ಮತ್ತೊಂದು ಎಡವಟ್ಟು ಮಾಡಿಕೊಳ್ಳೋದು ನಡೀತಾನೇ ಇದೆ. ಇದೀಗ ಕೊಲೆ ಪ್ರಕರಣದಲ್ಲಿ ಫಿಟ್ ಆಗಿರೋದು ಬೇಸರದ ವಿಚಾರವೇ. ಇಲ್ಲಿ ದರ್ಶನ್ ಸಿನಿಮಾ ನಟ ಆಗಿರಬಹುದು, ಆದರೆ ಕಾನೂನು ಕೈಗೆತ್ತಿಕೊಳ್ಳಲು ಯಾರೂ ಅಲ್ವಾ? ಕೊಲೆಯಾದ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ, ಇದು ತಪ್ಪು. ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಇದಕ್ಕೆ ಪೊಲೀಸರು ಕಾನೂನಿನ ಮೊರೆ ಹೋಗ್ಬೋದಿತ್ತು. ಆದರೆ ನೇರವಾಗಿ ದರ್ಶನ್ ಆತನನ್ನು ಕರೆಸ್ಕೊಂಡು ಹೆದರಿಸಿದ್ದು, ಅಲ್ಲದೆ ತನ್ನ ಎದುರಿನಲ್ಲೇ ಸಹಚರರು ಹೊಡೆದು ಕೊಲ್ಲುತ್ತಿದ್ರು ಸುಮ್ಮನಿದ್ದಿದ್ದು ಸರಿನಾ? ದರ್ಶನ್ ಹೀಗೆ ಸಾರ್ವಜನಿಕ ಬದುಕಿನಲ್ಲಿ ತಮ್ಮ ಹೆಸರಿಗೆ ತಾವೇ ಮಸಿ ಬಳಿದುಕೊಳ್ತಾ ಇರೋದು ಇದೇ ಮೊದಲಲ್ಲ. ಜೈಲು ಸೇರ್ತಾ ಇರೋದು ಕೂಡ ಇದೇ ಹೊಸತಲ್ಲ. ಈ ಹಿಂದೆ ಅಂದರೆ ಪತ್ನಿ vijayalakshimi ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿ ಜೈಲೂಟ ಮಾಡಿ ಬಂದಿದ್ರು. ಬಳಿಕ ಹೋಗ್ಲಿ ಸಂಸಾರ ಹಾಳಾಗುತ್ತೆ ಅಂತ ಪತ್ನಿ ಕೇಸ್ ವಾಪಸ್ ಪಡೆದಿದ್ರು. ಆದರೆ ಇದು ಕ್ರಿಮಿನಲ್ ಕೇಸ್ ಆಗಿದ್ದರಿಂದ ತನಿಖೆ ಮುಂದುವರೆದಿತ್ತು. ನಂತರ 2013ರಲ್ಲಿ ಕೇಸ್ ಖುಲಾಸೆ ಆಯಿತು. ಇನ್ನು ಮೊದಲೇ ಹೇಳಿದಂತೆ ದರ್ಶನ್ ಲೈಟ್ ಬಾಯ್ ಆಗಿ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು. ಆದರೆ ಸಹನಟನ ಮೇಲೆಯೇ ಒಂದ್ಸಾರಿ ಹಲ್ಲೆ ಮಾಡಿದ್ರು. ಇದು ನಡೆದದ್ದು 2019ರಲ್ಲಿ. ಆಗ ಯಜಮಾನ ಚಿತ್ರದ ಹಾಡೊಂದರ ಚಿತ್ರೀಕರಣ ನಡೀತಾ ಇತ್ತು. ಈ ವೇಳೆ ಸಹನಟನೊಬ್ಬ ಮೊಬೈಲ್ನಲ್ಲಿ ಶೂಟಿಂಗ್ ಮಾಡ್ತಿದ್ದಂತೆ. ಇದನ್ನು ನೋಡಿದ ದರ್ಶನ್ ಆತನ ಮೇಲೆ ಹಲ್ಲೆ ಮಾಡಿದ್ರು. ಆದರೆ ಈ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಲು ಹತ್ತಲಿಲ್ಲ. ಇದಾದ ಮೇಲೆ ದರ್ಶನ್ ದಲಿತ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋ ಆರೋಪವನ್ನು ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಮಾಡಿದ್ರು. ಮೈಸೂರಿನ ಸಂದೇಶ್ the prince ಹೋಟೆಲ್ನಲ್ಲಿ ದಲಿತ ಸಪ್ಲೈಯರ್ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ರು ಅಂತ ದೂರಲಾಗಿತ್ತು. ಪೊಲೀಸರು ಈ ಬಗ್ಗೆ ತನಿಖೆ ಮಾಡಿದ್ರು. ಆದರೆ ತಾವೇನು ಮಾಡಿಲ್ಲ ಅಂತ ದರ್ಶನ್ ಇದರಿಂದ ಜಾರಿಕೊಂಡಿದ್ರು. ಇದರೊಂದಿಗೆ ಕಾಟೇರ ಸಿನಿಮಾದ ಬಳಿಕವೂ ಎಡವಟ್ಟು ಮಾಡಿಕೊಂಡ್ರು. ಸಿನಿಮಾ ಸಕ್ಸಸ್ ವೇಳೆ ದರ್ಶನ್ ಮಹಿಳೆಯರ ಬಗ್ಗೆ ಅಗೌರವದಿಂದ ಮಾತನಾಡಿದ್ರು. ಇದರಿಂದ ಮಹಿಳಾ ಸಂಘಟನೆಗಳು ದರ್ಶನ್ ವಿರುದ್ಧ ದೂರು ದಾಖಲು ಮಾಡಿದ್ವು. ನಿರ್ಮಾಪಕ ಉಮಾಪತಿ ಬಗ್ಗೆಯೂ ಬಾಯಿಗೆ ಬಂದಂತೆ ಮಾತಾಡಿದ್ರು. ಇದಾದ ಬಳಿಕ ಕಾಟೇರ ಸಿನಿಮಾದ ಸಂಭ್ರಮದ ಪಾರ್ಟಿ ವಿಚಾರವಾಗಿಯೂ ದರ್ಶನ್ ಹಾಗೂ ಇತರರ ಮೇಲೆ ಪ್ರಕರಣ ದಾಖಲಾಗಿತ್ತು. ಈ ವೇಳೆ ದರ್ಶನ್ ಪೊಲೀಸ್ ಠಾಣೆಗೆ ಹಾಜರಾಗಿ ವಿಚಾರಣೆ ಎದುರಿಸಿದ್ರು.
ಜೆಟ್ಲ್ಯಾಗ್ ಪಬ್ನಲ್ಲಿ ನಿಯಮ ಮೀರಿ ತಡರಾತ್ರಿವರೆಗೂ ಪಾರ್ಟಿ ಮಾಡಿದ್ದಾರೆಂದು ಆರೋಪಿಸಿ ನಟ darshan, ರಾಕ್ಲೈನ್ ವೆಂಕಟೇಶ್, ಡಾಲಿ ಧನಂಜಯ್, ಸತೀಶ್ ನೀನಾಸಂ ಇನ್ನೂ ಕೆಲವರ ವಿರುದ್ಧ ದೂರು ದಾಖಲಾಗಿತ್ತು. ಇನ್ನು ವರ್ತೂರು ಸಂತೋಷ್ ಬಿಗ್ ಬಾಸ್ ಮನೆಗೆ ಹೋದಾಗ ಆರಂಭವಾದ ಹುಲಿ ಉಗುರು ಪ್ರಕರಣ darshan ಅವರಿಗೂ ಸುತ್ತಿಕೊಂಡಿತ್ತು. darshan ಮನೆಗೆ ಭೇಟಿ ನೀಡಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿ ದರ್ಶನ್ರಿಂದ ಹುಲಿ ಉಗುರು ವಶಪಡಿಸಿಕೊಂಡಿದ್ರು. ಈಗ ನೋಡಿದ್ರೆ ಕೊಲೆ ಪ್ರಕರಣದಲ್ಲಿ ತಗಲಾಕೊಂಡಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ darshan ಕಾಟೇರ ಸಿನಿಮಾದಲ್ಲಿ ತಾಯಿ ಕಾಟೇರಮ್ಮನ ದೇಗುಲದಿಂದ ಹೊಲೆಮಾರಿ ತರುವ ದೃಶ್ಯವಿದೆ. ಇದರಲ್ಲಿ darshan ಅದ್ಭುತವಾಗಿ ನಟಿಸಿದ್ದಾರೆ. ಇದೀಗ darshan ಕೊಲೆ ಆರೋಪ ಎದುರಿಸ್ತಾ ಇದ್ದಾರೆ. ಇದರಿಂದ ಕಾಟೇರಮ್ಮ ಸಂಕಷ್ಟದಿಂದ ದರ್ಶನ್ರನ್ನ ಕಾಪಾಡ್ತಾಳಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದರ ಜೊತೆ ಮತ್ತೊಂದು ವಿಚಾರ ಅಂದ್ರೆ darshan ಕಂಡ್ರೆ ಆಗದವರು ಅನೇಕರಿದ್ದಾರೆ. ಅವರಿಗೆ ಈ ಸುದ್ದಿ ಖುಷಿಯಾಗಿರಬಹುದು, ಅವರು ಹಾಲು ಜೇನು ಕುಡಿತಾ ಇರಬಹುದು ಅಂತ darshan ಅಭಿಮಾನಿಗಳು ಮಾತಾಡಿಕೊಳ್ತಿದ್ದಾರೆ. ಸದ್ಯಕ್ಕೆ darshan ಬಂಧನವಾಗಿದೆ, ತನಿಖೆ ನಡೀತಾ ಇದೆ. ಮುಂದೆ ಏನಾಗುತ್ತೋ ಏನೋ ಯಾರಿಗೆ ಗೊತ್ತು.